ಎಲ್ರಿಗೂ ತಮ್ಮದೇ ಆದ ಒಂದು ಮನೆ ಇರಬೇಕು ಅಂತ ಆಸೆ. And ninety percent of the time ನಾವು ಏನು ಮಾಡ್ತೀವಿ, ನಮ್ಮದೇ ಆದ ಒಂದು ಹೌಸಿಂಗ್ ಲೋನು ತೊಗೊಂಡ್ಬಿಡ್ತೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇಪ್ಪತ್ತು ವರ್ಷದ ಲೋನನ್ನು ಹತ್ತು ವರ್ಷದಲ್ಲಿ ಹೇಗೆ ಕ್ಲೋಸ್ ಮಾಡ್ಬೋದು, ಟ್ವೆಂಟಿಯತ್ ಇಯರ್ಸ್ ಬರಬೇಕಾದ್ರೆ ನಿಮ್ಮ ಹತ್ರ ಒಂದು ಕೋಟಿ ಹೇಗಿರ್ಬೋದು, ನೀವು ಕೊಟ್ಟಿರೋ ಒಂದು ಇ ಎಮ್ ಐಯನ್ನು ನಿಮ್ಮ ರಿಟೈರ್ಮೆಂಟ್ ಏಜಲ್ಲಿ ಹೇಗೆ ವಾಪಸ್ ಗಳಿಸ್ಬೋದು, ಇದರ ಪ್ಲ್ಯಾನಿಂಗ್ ಹೇಗೆ ಮಾಡ್ಬೋದು, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. Welcome, ನನ್ನ ಹೆಸರು ವಿನೋದ್ ತಂತ್ರಿ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ಕೇಳಿ. ಸೊ ನಾವು ಕರೆಕ್ಟಾಗಿ ನಿಮಗೆ ಎಲ್ಲ ಸ್ಟ್ಯಾಟಿಸ್ಟಿಕ್ಸು, ನಂಬರ್ಸು ಏನು ಮಾಡಬೇಕು ಅಂತ ಹೇಳ್ಕೊಡ್ತೀವಿ. ಸೊ ಯಾರ್ಯಾರಿಗೆ ಹೋಮ್ ಲೋನ್ ಇದೆ ಅಥವಾ ಇನ್ನು ಮುಂದಿನ ದಿನಗಳಲ್ಲಿ ಯಾರ್ಯಾರು ಹೋಮ್ ಲೋನ್ ಬಗ್ಗೆ ತಿನ್ ಚಿಂತನೆ ಮಾಡ್ತಾ ಇದ್ದೀರಿ, ನಾನು ತಗೋಬೇಕಂತ ಇದ್ದೀನಿ ಅಂತಿದ್ದೀರಿ, ಸೊ ಎಲ್ಲರೂ ಈ ವಿಡಿಯೋವನ್ನು ನೋಡಲೇ ಬಾಕಿ ಬೇಕಾಗಿರೋ ವಿಷಯ. ಯಾರು ಈ ವಿಡಿಯೋವನ್ನು ನೋಡಬಾರ್ದು ಅಂತ ಹೇಳಿದ್ರೆ, ನಮಗೆ ಮೂಗಿನ ತನಕ ಲೋನ್ ಇದೆ, ನನಗೆ ಸರ್ ಇನ್ನೇನು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ ಅಂಥವರಿಗೆ ಮೇ ಬಿ ಈ ಒಂದು ವಿಡಿಯೋ ಇಮಿಡಿಯೇಟ್ಲಿ ಈ ಒಂದು ಸ್ಟ್ರಾಟಜಿ ಮಾಡಲಿಕ್ಕೆ ಆಗದೇ ಇರ್ಬೋದು. ಆದರೆ ನಾಲೆಜ್ ಪರ್ಪಸ್ಗೋಸ್ಕರ ನೀವು ದಯವಿಟ್ಟು ಇದನ್ನು ನೋಡಿ. ಸೊ ಮಾತಾಡೋಣ ಬನ್ನಿ. ನಿಮ್ಮ ಇಪ್ಪತ್ತು ವರ್ಷದ ಹೌಸಿಂಗ್ ಲೋನನ್ನು ಹತ್ತು ವರ್ಷದಲ್ಲಿ ಹೇಗೆ ತೀರಿಸ್ಬೋದು, ಅದಲ್ಲದೆ ಇಪ್ಪತ್ತನೇ ವರ್ಷ ಆಗಬೇಕಾದ್ರೆ ನೀವು ಹೇಗೆ ನಿಮ್ಮ ಹತ್ರ ಒಂದು ಕೋಟಿ ಇರ್ಲಿಕ್ಕೆ ಸಾಧ್ಯ ಇದೆ, ಅದಲ್ಲದೆ ನೀವು ಕಟ್ಟಿರೋ ಇ ಎಮ್ ಐಯನ್ನು ಹೇಗೆ ನೀವು ವಾಪಸ್ ಗಳಿಸ್ಬೋದು ಪೆನ್ಷನ್ ಟೈಪ್ ಆಫ್ ಇನ್ವೆಸ್ಟ್ಮೆಂಟಿಂದ. ಬೇಸಿಕ್ಲಿ ನೀವು ನೋಡೋದಾದರೆ ನಿಮ್ಮ ಮನೆ ಫ್ರೀ ಆಗ್ತಾ ಇದೆ. ಸೊ ನೋಡೋಣ ಇದು ಹೇಗೆ ವರ್ಕ್ ಆಗುತ್ತೆ ಅಂಥೇಳಿ ಬನ್ನಿ ಸ್ಕ್ರೀನಿಗೆ ಹೋಗೋಣ. ಸೊ ನಮಗೆ ಎಲ್ರಿಗೂ ಒಂದೊಂದು ಮನೆ ಇರಬೇಕು ಅಂತ ಆಸೆ. ಸೊ ಮನೆ ತೊಗೊಂಡು ಕೂಡಲೇ ಒಂದು ಹೌಸಿಂಗ್ ಲೋನು ಬರುತ್ತೆ, ಅದರೊಟ್ಟಿಗೆ ಇ ಎಮ್ ಐನೂ ಬರುತ್ತೆ. ಸೊ ಆದರೆ ಈ ಒಂದು ಇ ಎಮ್ ಐ ಜನರಲಿ ಇಪ್ಪತ್ತು ವರ್ಷ ತಗೊಳ್ತೀವಿ. ಇಪ್ಪತ್ತು ವರ್ಷ ಅಂತೇಳಿದ್ರೆ ಸುಮಾರು ನಮ್ಮ ಜೀವನದ ಒಂದು ಕಾಲ್ಭಾಗ ಅಂತ ಹೇಳ್ಬೋದು. ಇದರಲ್ಲಿ ನಾವು ಲೋನ್ ಕಟ್ಟೋದ್ರಲ್ಲೇ, ನಾವು ದುಡಿಯೋದೇ ಲೋನ್ ಕಟ್ಟಲಿಕ್ಕೆ ಅಂತಿದ್ದಂಗೆ ಕೆಲಸ ಮಾಡ್ತಾ ಇರ್ತೀವಿ. ಆದರೆ ಈ ಒಂದು ಸ್ಟ್ರಾಟಜಿ ನಾವು ಇವತ್ತು ಏನು ಹೇಳ್ತಾ ಇದ್ದೀವಿ, ನೀವು ಅದರಲ್ಲಿ ಲೋನನ್ನು ಬೇಗ ಕಟ್ಬೋದು. ಸೊ ಸ್ಟ್ರೇಟ್ ಅವೇ ನಾವು ನಂಬರ್ಸ್ ಹಾಕ್ಕೊಂಡು ಡಿಸ್ಕಸ್ ಮಾಡೋಣ. ಸೊ ಇಲ್ಲೊಂದು ಸ್ಕ್ರೀನಿಗೆ ಬಂದರೆ, ಸೊ ಇಲ್ಲಿ ನೋಡಿದ್ರೆ ನೀವು ನಾವೇನು ಮಾಡಿದ್ದೀವಿ, ಒಂದು ಐವತ್ತು ಲಕ್ಷ ಒಬ್ಬರು ಲೋನ್ ತಗೊಳ್ತಾರೆ ಅಂತ ಎಣಿಸ್ಕೊಂಡಿದ್ದೀವಿ. ಸೊ ಐವತ್ತು ಲಕ್ಷ ಲೋನು, ಒಂಬತ್ತು ಪರ್ಸೆಂಟ್ ಇಂಟ್ರೆಸ್ಟ್ ರೇಟು. ಸೊ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಟೂ ಹಂಡ್ರೆಡ್ ಫಾರ್ಟಿ ಮಂತ್ಸಿಗೆ ಅವರಿಗೆ ಇ ಎಮ್ ಐ ಬರುತ್ತೆ. ಎಷ್ಟು ಇ ಎಮ್ ಐ ಬರುತ್ತೆ? ಸುಮಾರು forty four thousand nine hundred eighty six, ನಲವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಅವರಿಗೆ ಇ ಎಮ್ ಐ ಬರ್ತಾ ಇದೆ. ಅವರ ಪ್ರಿನ್ಸಿಪಲ್ ಲೋನ್ ಎಷ್ಟು ತಗೊಂಡಿದ್ದು ಐವತ್ತು ಲಕ್ಷ. ಟೋಟಲ್ ಪೇಮೆಂಟ್ ಎಷ್ಟು ಮಾಡ್ತಾ ಇದ್ದಾರೆ E M I plus interest ನಾನು ನೋಡಿದ್ರೆ ಐವತ್ತು ಲಕ್ಷ ಲೋನಿಗೆ ಒಂದು ಕೋಟಿಯ ಏಳು ಲಕ್ಷ ತೊಂಬತ್ತಾರು ಸಾವಿರ ರೂಪಾಯಿ ಬ್ಯಾಂಕಿಗೆ ಪಾವತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೀವು ಐವತ್ತು ಲಕ್ಷ ಲೋನ್ ತಗೊಂಡ್ರೆ ಸುಮಾರು ಐವತ್ತು lakh additional E M I ಅಥವಾ ಇಂಟ್ರೆಸ್ಟ್ ಆಗಿ ಬ್ಯಾಂಕಿಗೆ ಕೊಡ್ತಾ ಇದ್ದೀರಾ. ಓಕೆ, ಐವತ್ತು ಲಕ್ಷ ಲೋನಿಗೆ ಐವತ್ತ ಏಳು ಲಕ್ಷ ರೂಪಾಯಿ ಇಂಟ್ರೆಸ್ಟ್ ಕೊಡ್ತಾ ಇದ್ದೀರಾ ಬ್ಯಾಂಕಿಗೆ. ಸೊ ಇಲ್ಲಿ ನೋಡ್ತಾ ಇದ್ದೀರಿ ನೀವು, ಐವತ್ತೇಳು ಲಕ್ಷದ ತೊಂಬತ್ತಾರು ಸಾವಿರ ರೂಪಾಯಿ ನಿಮ್ಮದು ಇಂಟ್ರೆಸ್ಟ್ ಆಗಿರುತ್ತೆ. ಸೊ ಇದು ಒಂದು ನಾರ್ಮಲ್ ಪ್ರೊಸೆಸ್. ಓಕೆ, ಸೊ ನಾವು ಇವತ್ತು ಏನು ಮಾಡಿದ್ವಿ, ಇದನ್ನು ಸ್ವಲ್ಪ ವಿಶ್ಲೇಷಣೆ ಮಾಡಿದ್ವಿ. ನಾವು ನೋಡಿದ್ರೆ ಇಲ್ಲಿ ಇದರಲ್ಲಿ ನೀವು ಕೊಡ್ತಾ ಇರೋ ಇ ಎಮ್ ಐಯಲ್ಲಿ ಎಷ್ಟು ಪ್ರಿನ್ಸಿಪಲ್ ಅಮೌಂಟ್ ಹೋಗುತ್ತೆ. ಸೊ ಒಂದು ಅರ್ಥ ಮಾಡ್ಕೊಳ್ಳಿ, ನೀವು ಯಾವಾಗ ಇ ಎಮ್ ಐ ಪೇ ಮಾಡ್ತೀರಾ ಅದರಲ್ಲಿ ಒಂದು ಪ್ರಿನ್ಸಿಪಲ್ ಪೋರ್ಷನ್ ಅಂತ ಇರುತ್ತೆ, ನಿಮ್ಮ ಕ್ಯಾಪಿಟಲ್ ನೀವೇನು ಲೋನ್ ತಗೊಂಡಿದ್ರೆ ಅದಕ್ಕೆ ಹೋಗ್ತಾ ಇರುತ್ತೆ. ಹಾಗೆಯೇ ನಿಮ್ಮ ಇಂಟ್ರೆಸ್ಟ್ ಪೋರ್ಷನ್ ಅಂತ ಇರುತ್ತೆ. ಸೊ ಏನಾಗುತ್ತೆ, most of the time bankers ಏನು ಮಾಡ್ತಾರೆ, ಈ ಬ್ಯಾಂಕರ್ಸ್ಗಳು ನಿಮಗೆ ಫಸ್ಟ್ ನಿಮ್ಮ ಕೊಟ್ಟಿರೋ ಇ ಎಮ್ ಐಯಲ್ಲಿ highest portion interest first collect ಮಾಡ್ಕೊಳ್ತಾರೆ. ಓಕೆ, ಕ್ಯಾಪಿಟಲ್ ಮತ್ತೆ ಕಲೆಕ್ಟ್ ಆಗುತ್ತೆ. ಇಲ್ಲಿ ನೋಡಿದ್ರೆ ನಾವು ನಂಬರ್ಸ್ ಹಾಕ್ಕೊಂಡು ನೋಡಿದ್ರೆ, so monthly E M I ಏನಿದೆ forty four thousand nine hundred rupees ಇದೆ. ಪ್ರಿನ್ಸಿಪಲಿಗೆ ಹೋಗ್ತಾ ಇರೋದು ಫಸ್ಟ್ ತಿಂಗಳಿಗೆ ಏಳು ಸಾವಿರದ ನಾನ್ನೂರ ಎಂಬತ್ತಾರು ರೂಪಾಯಿ ಮಾತ್ರ ಅಂತೇಳಿದರೆ ಪ್ರಿನ್ಸಿಪಲ್ ಪರ್ಸಂಟೇಜ್ ತಗೊಂಡ್ರೆ ಸುಮಾರು ಹದಿನಾರು ಪರ್ಸೆಂಟ್ ನೀವು ಕೊಡ್ತಾ ಇರೋ ಇ ಎಮ್ ಐಯಲ್ಲಿ ಕೇವಲ ಹದಿನಾರು ಪರ್ಸೆಂಟು ಪ್ರಿನ್ಸಿಪಲಿಗೆ ಹೋಗ್ತಾ ಇದೆ. ಸುಮಾರು ಒಂದು ಎಂಬತ್ತ ಮೂರು ಪರ್ಸೆಂಟ್ ತನಕ ಏನಿದೆ ಅದು ಇಂಟ್ರೆಸ್ಟ್ ಪೋರ್ಷನಿಗೆ ಹೋಗ್ತಾ ಇರುತ್ತೆ. ಸೊ ಪ್ರಿನ್ಸಿಪಲ್ ಆ್ಯಂಡ್ ಇಂಟ್ರೆಸ್ಟ್ ಇದು ಹೀಗೆ ಡಿವೈಡ್ ಮಾಡ್ಕೊಂಡಿದ್ದೀವಿ. ಸೊ ನಿಮ್ಮ ನಲ್ವತ್ನಾಲ್ಕು ಸಾವಿರದಲ್ಲಿ ಏಳು ಸಾವಿರ ರೂಪಾಯಿ ಪ್ರಿನ್ಸಿಪಲಿಗೆ ಹೋಗುತ್ತೆ, ಮೂವತ್ತೇಳು ಸಾವಿರದ ಐನೂರು ರೂಪಾಯಿ ಇಂಟ್ರೆಸ್ಟಿಗೆ ಹೋಗ್ತಾ ಇದೆ. So E M I continue ಆಗ್ತಾ ಇದೆ. ಸೊ ಜಸ್ಟ್ ಇದನ್ನು ನೋಡೋಣ ಹೇಗೆ ಇವ್ರದ್ದು ಕಂಟಿನ್ಯೂ ಆಗುತ್ತೆ ಅಂಥೇಳಿ. ಸೊ ನಾವು ನೂರ ಇನ್ನೂರ ನಲ್ವತ್ತು ತಿಂಗಳದ್ದು ಕ್ಯಾಲ್ಕುಲೇಷನ್ ಇಲ್ಲಿ ತೋರಿಸ್ತಾ ಇದ್ದೀವಿ. ಸೊ ಇನ್ನೂರ ನಲ್ವತ್ತು ತಿಂಗಳದ್ದು ಕ್ಯಾಲ್ಕುಲೇಷನ್ ನಾನು ತೋರಿಸ್ತಾ ಇದ್ದೀನಿ. ಸೊ ಅಂತ ಹೇಳಿದ್ರೆ ಅವರಿಗೆ ಈ ಲೋನ್ ಕಂಪ್ಲೀಟ್ ಮಾಡಲಿಕ್ಕೆ ಸುಮಾರು ಟೂ ಹಂಡ್ರೆಡ್ ಫಾರ್ಟಿ ಮಂತ್ಸ್ ಬೇಕಾಗುತ್ತೆ. ಓಕೆ, ಸೊ ಎಂಡಿಗೆ ಬಂದು ನೋಡಿದ್ರೆ ಈವನ್ ನಲ್ವತ್ನಾಲ್ಕು ಸಾವಿರದಲ್ಲಿ ಅವರ ಲಾಸ್ಟ್ ಇ ಎಮ್ ಐ ಏನಿದೆ ಇನ್ನೂರ ನಲ್ವತ್ತನೇ ತಿಂಗಳಲ್ಲಿದೆ. So two hundred hundred and forty months ಅಂದರೆ ಹತ್ತು ವರ್ಷ ಕಂಪ್ಲೀಟ್ ಆಗುವಾಗ, ಇಪ್ಪತ್ತು ವರ್ಷದ ಒಂದು ಲೋನು ಹತ್ತು ವರ್ಷ ಕಂಪ್ಲೀಟ್ ಆಗಬೇಕಾದ್ರೆ ಈ ಒಂದು ಕೆಟಗರಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಈ ಒಂದು ಲೆವೆಲಲ್ಲಿ ನಿಮ್ಮ ಆ್ಯಕ್ಚುಲಿ ಸುಮಾರು ಕೊಡ್ತಾ ಇರೋ ಇ ಎಮ್ ಐ ನೋಡಿದ್ರೆ ಇಪ್ಪತ್ತೊಂಬತ್ತು ಪರ್ಸೆಂಟ್ ಮಾತ್ರ ನೀವು ಲೋನ್ ಪಾವತಿ ಮಾಡಿದ್ದು. ಹತ್ತು ವರ್ಷ ಪೇ ಆದಮೇಲೂ ನಿಮ್ಮ ಲೋನಿದ್ದು ಇಪ್ಪತ್ತೊಂಬತ್ತು ಪರ್ಸೆಂಟ್ ಮಾತ್ರ ನೀವು ಪ್ರಿನ್ಸಿಪಲ್ ಪಾವತಿ ಮಾಡಿದ್ದು, ಉಳಿದದೆಲ್ಲ ಇಂಟ್ರೆಸ್ಟಿಗೆ ಹೋಗಿದೆ. ಓಕೆ, ಸೊ ಇದೊಂದು ಕ್ಯಾಲ್ಕುಲೇಷನ್. ನಾವು ಕಟ್ತಾ ಇರ್ತೀವಿ ದುಡ್ಡು, ಅಲ್ಲಿ ಇ ಎಮ್ ಐ ಮುಗಿಯೋದೇ ಇಲ್ಲ, ಪ್ರಿನ್ಸಿಪಲ್ಗೆ ಟಚ್ ಆಗ್ತಾನೇ ಇಲ್ಲ ಅಂತ ಹೇಳ್ಬೋದು. ಸೊ ಇದಕ್ಕೆ ನಾವು ಏನು ಮಾಡಿದ್ವಿ, ಇದನ್ನು ಹೇಗೆ ನಾವು ಸುಲಭವಾಗಿ ನಮ್ಮ ಒಂದು ವ್ಯೂವರ್ಸಿಗೆ ಇದನ್ನು ಯೂಸ್ ಮಾಡ್ಬೋದು, ಅಥವಾ ಇವತ್ತು ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಈ ಒಂದು ಲೋನನ್ನು ಹೇಗೆ ಬೇಗ ಕಂಪ್ಲೀಟ್ ಮಾಡೋದು. ಫಸ್ಟ್ ಟಾಪಿಕ್ ನಾನು ಹೇಳಿದ್ದು ಲೋನನ್ನು ಇಪ್ಪತ್ತು ವರ್ಷದ ಲೋನನ್ನು ಹತ್ತು ವರ್ಷದೊಳಗೆ ಹೇಗೆ ಕಂಪ್ಲೀಟ್ ಮಾಡ್ಬೋದು ನೋಡೋಣ. ಸೊ ನಾನೇನು ಮಾಡಿದ್ದೀನಿ, forty years forty four thousand rupees ನೀವು ಕಟ್ತಾ ಇದ್ದೀರಾ ಇ ಎಮ್ ಐ, ಅದರದ್ದು ಥರ್ಟಿ ಪರ್ಸೆಂಟ್ ಮೂವತ್ತು ಪರ್ಸೆಂಟಷ್ಟು ನಾವು ಇಲ್ಲಿ ಅದರದ್ದು ಒಂದು ಎಸ್ ಐ ಪಿ ಮಾಡ್ತಾಯಿದ್ದೀವಿ. Okay, so S I P ಮಾಡ್ತಾಯಿದ್ದೀವಿ, ಮೂವತ್ತು ಪರ್ಸೆಂಟಷ್ಟು ಎಸ್ ಐ ಪಿ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡಿದ್ರೆ ನೀವು ಸುಮಾರು ಮೂವತ್ತು ಪರ್ಸೆಂಟಷ್ಟು ಎಸ್ ಐ ಪಿ. ಈಗ ನಲ್ವತ್ನಾಲ್ಕು ಸಾವಿರದ್ದು ಮೂವತ್ತು ಪರ್ಸೆಂಟ್ ಅಂದರೆ ಎಷ್ಟಾಯಿತು? ಮೂವತ್ತು ಪರ್ಸೆಂಟ್ ಅಂತ ಹೇಳಿದ್ರೆ ಸುಮಾರು ಹದಿಮೂರು ಸಾವಿರದ ಆರುನೂರ ಹದಿಮೂರು ರೂಪಾಯಿ ಆಯಿತು. ಓಕೆ, ಹದಿಮೂರು ಸಾವಿರದ ಆರುನೂರ ಹದಿಮೂರು ರೂಪಾಯಿ ವಾಸ್ the is the ಏನು ಹೇಳಿದ್ರೆ ಎಸ್ ಐ ಪಿ ಮಾಡ್ತಾ ಇದ್ದಾರೆ ಇವರು. ಓಕೆ, ಈಗ ಕರೆಕ್ಟ್ ಆಯಿತು. ಸೊ ನೋಡಿ, ಸೊ ಎಷ್ಟು ವರ್ಷಕ್ಕೆ ಎಸ್ ಐ ಪಿ ಮಾಡ್ತಾರೆ, ಸೊ ನೋಡೋಣ ಅದು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿ. ಸೊ ಇವರಿಗೆ ಎಸ್ ಐ ಪಿ ಸ್ಟಾರ್ಟ್ ಮಾಡಿದ್ದಾರೆ. So S I P start ಮಾಡಿದ್ದಾರೆ. ನಾನು ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್ ಹದಿನೈದು ಪರ್ಸೆಂಟ್ ತಗೊಂಡಿಲ್ಲ, ಕೇವಲ ಹನ್ನೆರಡು ಪರ್ಸೆಂಟೇ ತಗೊಂಡಿದ್ದೀನಿ. ಸೊ ಎಸ್ ಐ ಪಿಯಲ್ಲಿ ಹನ್ನೆರಡು percent expected rate of return ತಗೊಳ್ತಾ ಇದ್ದೀನಿ. ಸೊ ಹದಿಮೂರು ಸಾವಿರ ರೂಪಾಯಿ ಫಸ್ಟ್ ತಿಂಗಳು ಇನ್ವೆಸ್ಟ್ ಮಾಡ್ತಾರೆ. ಸೆಕೆಂಡ್ ಇಯರ್ ಸೆಕೆಂಡ್ ತಿಂಗಳು ಆಲ್ಸೋ ಹದಿಮೂರು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಬೇಸಿಕ್ಲಿ ನೀವು ನೋಡ್ತಾ ಇದ್ದಾರ ನೋಡ್ತಾ ಇದ್ದೀರಾದರೆ ಅವರ ಪಾಕೆಟಿಂದ ನಲ್ವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಪ್ಲಸ್ ಹದಿಮೂರು ಸಾವಿರದ ಆರುನೂರು ರೂಪಾಯಿ ಹೋಗ್ತಾ ಇದೆ. Okay, so S I P continue ಆಗ್ತಾ ಇದೆ. ಸೊ ಸುಮಾರು ಒಂದು ವರ್ಷ ಕಂಪ್ಲೀಟ್ ಆದಾಗೆ ಇವ್ರ ಹತ್ರ ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರ ರೂಪಾಯಿ ಇದೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾದರೆ, ಸೊ ಇಲ್ಲಿ ನೋಡಿ ನಿಮಗೆ ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರ ರೂಪಾಯಿ ಕಂಟಿನ್ಯೂ ಆಗ್ತಾ ಇದೆ. ಹಾಗೆಯೇ ಕಂಟಿನ್ಯೂ ಆಗುತ್ತೆ, ಎಸ್ ಐ ಪಿ ಕಂಟಿನ್ಯೂ ಆಗ್ತಾ ಇದೆ. ಅವ್ರ ಎಸ್ ಐ ಪಿ ಯಾವುದು ಅಮೌಂಟ್ ಹೆಚ್ಚು ಮಾಡ್ತಾ ಇಲ್ಲ, ಸೇಮ್ ಹದಿಮೂರು ಸಾವಿರ ರೂಪಾಯಿ ಕಂಟಿನ್ಯೂ ಆಗ್ತಾ ಇರಬೇಕಾದ್ರೆ ಸುಮಾರು ಹತ್ತು ವರ್ಷ ಆಗಬೇಕಾದ್ರೆ, ಓಕೆ, ಈ ಕಾಲಮ್ ಏನಿದೆ ಲೋನ್ ಔಟ್ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಿ, ಅಂದರೆ ಎಷ್ಟು ಲೋನ್ ಪೆಂಡಿಂಗ್ ಇದೆ ಬ್ಯಾಂಕಿಗೆ ಅಂತೇಳಿ. ಓಕೆ, ಸೊ ಸುಮಾರು ಇಲ್ಲಿ ಬರಬೇಕಾದ್ರೆ, ಓಕೆ, ಸುಮಾರು ಹತ್ತನೇ ವರ್ಷಕ್ಕೆ ಅಂದರೆ ನೂರ ಇಪ್ಪತ್ತ ಏಳನೇ ತಿಂಗಳು ನೀವು ನೋಡಿದ್ರೆ ಇಲ್ಲಿ ನಲ್ವತ್ತು ಐವತ್ತು ಲಕ್ಷ ಲೋನಲ್ಲಿ ಮೂವತ್ತ್ನಾಲ್ಕು ಲಕ್ಷ ಲೋನ್ ಔಟ್ಸ್ಟ್ಯಾಂಡಿಂಗ್ ಇದೆ, ಅಂದರೆ ಇನ್ನೂ ಪೇಮೆಂಟ್ ಪೆಂಡಿಂಗ್ ಇದೆ ಬ್ಯಾಂಕಿಗೆ. ಓಕೆ, ನಿಮ್ಮ ಲೋನ್ ಇನ್ನೂ ಡ್ಯೂ ಏನಿದೆ ಅದು ಮೂವತ್ತ್ನಾಲ್ಕು ಲಕ್ಷದ ಮೂವತ್ತೊಂಬತ್ತು ಹತ್ತೊಂಬತ್ತು ಸಾವಿರ ರೂಪಾಯಿ ಇದೆ. ಆದರೆ ನೀವು ಕಟ್ತಾ ಇರೋ ಎಸ್ ಐ ಪಿ ಏನಿದೆ ಆಲ್ರೆಡಿ ಮೂವತ್ತ್ನಾಲ್ಕು ಲಕ್ಷಕ್ಕೆ ರೀಚ್ ಆಗಿ ಆಗಿದೆ. ಓಕೆ, ನಿಮಗೆ ಮೂವತ್ತ್ನಾಲ್ಕು ಲಕ್ಷಕ್ಕೆ ರೀಚ್ ಆಗಿ ಆಗಿದೆ ಅಂತ ಹೇಳಿದ್ರೆ ನಿಮಗೆ ಔಟ್ಸ್ಟ್ಯಾಂಡಿಂಗ್ ಲೋನ್ ಏನಿದೆ versus the mutual fund corpus ಒಟ್ಟು ಮಾಡಿರೋದು ಮ್ಯಾಚ್ ಆಗ್ತಾ ಇದೆ. ಈ ಒಂದು ಟೈಮಲ್ಲಿ ಹತ್ತನೇ ವರ್ಷ ಸುಮಾರು ನೂರ ಇಪ್ಪತ್ತೇಳನೇ ತಿಂಗಳಲ್ಲಿ ನೀವು ಈ ಲೋನನ್ನು ಕಂಪ್ಲೀಟ್ ಮಾಡಬಹುದು. ಓಕೆ, ಇದರಲ್ಲಿ ನೀವು ಕೇಳ್ಬೋದು, ಸರ್ ಇದರಲ್ಲಿ ನಾನು ಇನ್ವೆಸ್ಟ್ ಮಾಡಿದ್ದೆಷ್ಟು ಈ ಒಂದು ಎಸ್ ಐ ಪಿಯಲ್ಲಿ ಅಂತ ಕೇಳಿದ್ರೆ, ಇದರಲ್ಲಿ ನೀವು ಇನ್ವೆಸ್ಟ್ ಮಾಡಿ ಮಾಡಿದ್ದು ಕೇವಲ ಹದಿನೇಳು ಲಕ್ಷ. ಹದಿನೇಳು ಲಕ್ಷಕ್ಕೆ ನಿಮಗೆ ಮೂವತ್ತ ನಾಲ್ಕು ಲಕ್ಷ ಹನ್ನೆರಡು ಪರ್ಸೆಂಟ್ ಪ್ರಕಾರ ಸಿಕ್ಕಿದೆ. ಸೊ ನಿಮಗೆ ಹದಿನೇಳು ಲಕ್ಷ ಇನ್ವೆಸ್ಟ್ಮೆಂಟಿಗೆ ನಿಮಗೆ ಮೂವತ್ತ್ನಾಲ್ಕು ಲಕ್ಷ ಸಿಕ್ತು, ನಿಮ್ಮ ಲೋನ್ ಕಂಪ್ಲೀಟ್ ಆಯಿತು. Okay sir, great, loan complete ಆಯಿತು, ಫೈನ್. ಆದರೆ ಇದರದೊಂದು ಇಂಪಾರ್ಟೆಂಟ್ ವಿಷಯ ಏನು ನೋಡಬೇಕಾಗಿರೋದು, ಸೆಕೆಂಡ್ ಪಾಯಿಂಟು, ನಾನು ಎಷ್ಟು ಸೇವ್ ಮಾಡಿದೆ ಈ ಒಂದು ಪ್ರೊಸೆಸ್ ಮಾಡಿರೋದ್ರಿಂದ, ಎಷ್ಟು ಸೇವ್ ಮಾಡಿದೆ, ಎಷ್ಟು ಇಂಟ್ರೆಸ್ಟ್ ಸೇವ್ ಮಾಡಿದೆ. ಅಂದರೆ ನೀವು ಇಪ್ಪತ್ತು ವರ್ಷ ಲೋನ್ ಕಂಪ್ಲೀಟ್ ಮಾಡಿದಾದರೆ, ಲೋನ್ ಕೊಡ್ತಾ ಇದ್ದೀರಾದರೆ, ಇ ಎಮ್ ಐ ಪೇ ಮಾಡ್ತಾ ಇದ್ದೀರಾದರೆ ನಿಮ್ಮದು ಇಂಟ್ರೆಸ್ಟು ಹೋಗ್ತಾ ಇತ್ತು. ಈಗ ಇಂಟ್ರೆಸ್ಟ್ ಎಷ್ಟು ನಾನು ಸೇವ್ ಮಾಡಿದೆ ನೋಡಬೇಕಾದ್ರೆ ನಾನು ಇಲ್ಲಿ ಇಂಟ್ರೆಸ್ಟ್ ಪೋರ್ಷನಿಗೆ ಹೋಗಬೇಕು.
ಸೊ ಇಂಟ್ರೆಸ್ಟ್ ಪೋರ್ಷನ್ ಈ ಕಾಲಮಲ್ಲಿ ನಾನು ನೋಡೋಣ. ನೂರ ಇಪ್ಪತ್ತೇಳನೇ ತಿಂಗಳಿಗೆ ನಾನು ಲೋನ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಅಂದರೆ ನೂರ ಇಪ್ಪತ್ತೇಳನೇ ತಿಂಗಳ ತನಕ ನಾವು ಏನಿದೆ ಲೋನು ಕೊಡ್ತಾ ಇದ್ದೀವಿ, ಅಂದರೆ ಇ ಎಮ್ ಐ ಕೊಡ್ತಾ ಇದ್ದೀವಿ. ಸೊ ನೂರ ಇಪ್ಪತ್ತೇಳನೇ ತಿಂಗಳಿಗೆ ಬಂದೆ ಇಲ್ಲಿ ನಾನು. ಇಲ್ಲಿಂದ ನೂರ ಇಪ್ಪತ್ತೇಳನೇ ತಿಂಗಳಿಂದ ನಾನು ಕ್ಯಾಲ್ಕುಲೇಟ್ ಮಾಡಿದ್ರೆ ಎಷ್ಟು ಇಂಟ್ರೆಸ್ಟು ನಾನು ಪೇ ಮಾಡಿರಬಹುದು ಅಂತೇಳಿ ನಾನು ನೋಡಿದ್ರೆ ಇಲ್ಲಿ ಬರ್ತಾ ಇದೆ ಹದಿನಾರು ಲಕ್ಷ ನನಗೆ ಸೇವ್ ಆಯಿತು. ಓಕೆ, ಸೊ ಬೇಸಿಕ್ಲಿ ನಾನು ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರೋದು ಹದಿನೇಳು ಲಕ್ಷ, ನನಗೆ ಎಕ್ಸ್ಟ್ರಾ ಹದಿನೇಳು ಲಕ್ಷ, ಆಲ್ಮೋಸ್ಟ್ ಹದಿನೇಳು ಲಕ್ಷ ಸಿಕ್ತು ಒಂದು. That is ನಾನು ಲೋನ್ ಕ್ಲೋಸ್ ಮಾಡಿದೆ. ಅದಲ್ಲದೆ ಫ್ಯೂಚರ್, ಅಲ್ಲಿಂದ ಫ್ಯೂಚರ್ ನಾನು ನೋಡಿದ್ರೆ ಫ್ಯೂಚರ್ ನಂದು ಇಂಟ್ರೆಸ್ಟ್ ಬಡ್ಡಿ ಸೇವ್ ಆಗಿರೋದು ಹದಿನಾರು ಲಕ್ಷದ ಎಂಬತ್ತ ಏಳು ಸಾವಿರ ರೂಪಾಯಿ ನಿಮಗೆ ಸೇವ್ ಆಯಿತು. ಆಯಿತು, ಇಲ್ಲಿ ತನಕ ಒಂದು ವಿಷಯ. ಓಕೆ, ಎರಡನೇ ವಿಷಯ ನನಗೆ ಸೇವ್ ಆಯಿತು. ಒಂದನೇ ವಿಷಯ ನನಗೆ ಲೋನ್ ಬೇಗ ಕಂಪ್ಲೀಟ್ ಆಯಿತು. ಎರಡನೇ ವಿಷಯ ನನಗೆ ಹದಿನಾರು ಲಕ್ಷದ ಎಂಟುನೂ ಎಂಬತ್ತಾರು ಎಂಬತ್ತೊಂಬತ್ತು ಸಾವಿರ ರೂಪಾಯಿ ಸೇವ್ ಆಯಿತು. ಆಯಿತು ಸರ್, ಫೈನ್, ಗ್ರೇಟ್. ಬಟ್ ಇಲ್ಲಿಂದ ಅಸ್ಯೂಮ್ ನಾನು ನನ್ನ ಎಸ್ ಐ ಪಿ ಕ್ಲೋಸ್ ಮಾಡೋದಿಲ್ಲ, ಎಸ್ ಐ ಪಿ ಕಂಟಿನ್ಯೂ ಮಾಡ್ತೀನಿ. ಅದಲ್ಲದೆ ಈ ಇ ಎಮ್ ಐಗೆ ಏನು ನಾನು ಕೊಡ್ತಾ ಇದ್ದೆ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಬೇಸಿಕ್ಲಿ ನಿಮ್ಮ ಇ ಎಮ್ ಐ ಎಷ್ಟಿತ್ತು ಅಷ್ಟೇ ಎಸ್ ಐ ಪಿ ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ಟೆನ್ ಇಯರ್ಸಿಗೆ. ಮಾಡಿದ್ರೆ ನೀವು ಟ್ವೆಂಟಿಯತ್ ಇಯರ್ ಬರಬೇಕಾದ್ರೆ, ಇಪ್ಪತ್ತನೇ ವರ್ಷ ಬರಬೇಕಾದ್ರೆ ನಿಮ್ಮ ಎಸ್ ಐ ಪಿ ಅಮೌಂಟ್ ಏನಿದೆ ಅದು ಸುಮಾರು ತೊಂಬತ್ತ ಆರು ಲಕ್ಷ ರೂಪಾಯಿ ಆಗಿರುತ್ತೆ. ಓಕೆ, ಸುಮಾರು ಒಂದು ಕೋಟಿ ಆಯಿತು. ಸರ್, ಇದರಲ್ಲಿ ನಾನು ಇನ್ವೆಸ್ಟ್ ಮಾಡಿರೋದೆಷ್ಟು ಲಾಸ್ಟ್ ಟೆನ್ ಇಯರ್ಸಲ್ಲಿ ನೀವು ಕೇಳಿದ್ರೆ, ನೀವು ಇನ್ವೆಸ್ಟ್ಮೆಂಟ್ ಮಾಡಿರೋದು ಐವತ್ತು ಲಕ್ಷ ರೂಪಾಯಿ ಮಾತ್ರ. ಬಟ್ ನಿಮ್ಮ ಆ ಐವತ್ತು ಲಕ್ಷ ರೂಪಾಯಿ ಹನ್ನೆರಡು ಪರ್ಸೆಂಟ್ ಲೆಕ್ಕದಲ್ಲಿ ಸಿಂಪಲ್ ಕ್ಯಾಲ್ಕುಲೇಷನ್ ಮಾಡಿದ್ರೆ ತೊಂಬತ್ತ ಆರು ಲಕ್ಷ ಅಂದರೆ ತೊಂಬತ್ನಾಲ್ಕು ಲಕ್ಷ ಅಂದರೆ ಸುಮಾರು ಒಂದು ಕೋಟಿ ರೂಪಾಯಿ ಆಗಿದೆ. ಓಕೆ, ಸೊ ನಾನು ಎರಡನೇ ಪ್ರಾಮಿಸ್ ಮಾಡಿದ್ದೆ, ನಿಮ್ಮದು ಟ್ವೆಂಟಿಯತ್ ಇಯರ್ ಕಂಪ್ಲೀಟ್ ಆಗಬೇಕಾದ್ರೆ ನಿಮ್ಮ ಹತ್ರ ಒಂದು ಕೋಟಿ ರೂಪಾಯಿ ಸುಮಾರು ಇರುತ್ತೆ ಅಂಥೇಳಿ. ಸೊ ಈಗ ಇದರಿಂದ ನಾ ಈ ಒಂದು ಒಂದು ಕೋಟಿಯನ್ನು ತೆಗೆದು ಐದರ್ ಬ್ಯಾಂಕಲ್ಲೋ ಆರ್ ಇನ್ನೊಂದು ಏನಾದರೂ ಮ್ಯೂಚುವಲ್ ಫಂಡ್ಸಲ್ಲೋ ಇಟ್ಟು ಸಿಸ್ಟಮ್ಯಾಟಿಕ್ ವಿಡ್ರಾವಲ್ ಪ್ಲ್ಯಾನ್ ಅಂತ ಮಾಡಿದ್ರೆ, ಅಂದರೆ ತಿಂಗಳಿಗೆ ತಿಂಗಳಿಗೆ ನಂಗೆ ಬೇಕಾದಷ್ಟು ವಿಡ್ರಾ ಮಾಡಿದ್ರೆ ಒಂದು ಕೋಟಿಗೆ ಆರು ಪರ್ಸೆಂಟ್ ವಿಡ್ರಾ ಮಾಡಿದ್ರೂ ಅದು ಸುಮಾರು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ನಿಮಗೆ ಪೆನ್ಷನ್ ಬರುವಂಗೂ ಮಾಡ್ಬೋದು. ಸೊ ಈ ಒಂದು ಕಾನ್ಸೆಪ್ಟು ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ, ಓಕೆ, ನಿಮಗೆ not only ನಿಮ್ಮ ಇಪ್ಪತ್ತು ವರ್ಷದ ಲೋನು ಹತ್ತು ವರ್ಷದಲ್ಲಿ ಕಂಪ್ಲೀಟ್ ಮಾಡ್ಬೋದು, ಸುಮಾರು ಹದಿನಾರು ಹದಿನೇಳು ಲಕ್ಷ ರೂಪಾಯಿ ಇಂಟ್ರೆಸ್ಟ್ ನೀವು ಸೇವ್ ಮಾಡ್ಬೋದು. ಅದಲ್ಲದೆ ಒಂದು ಕೋಟಿ ರೂಪಾಯಿ ನಿಮ್ಮ ಲೋನ್ ಟೈಮ್ ಆ್ಯಕ್ಚುಲಿ ಮುಗಿಬೇಕಾದ್ರೆ ನಿಮ್ಮ ಹತ್ರ ಒಂದು ಕೋಟಿ ರೂಪಾಯಿ ಇರುತ್ತೆ. ಅದಲ್ಲದೆ ಆ ತಿಂಗಳಿಂದಲೇ ನೆಕ್ಸ್ಟ್ ತಿಂಗಳಿಂದಲೇ ನಿಮಗೆ ಐವತ್ತು ಸಾವಿರ ರೂಪಾಯಿ ಪೆನ್ಷನ್ ಬರುವಂಗ್ಲೂ ಮಾಡ್ಬೋದು. ಸೊ ಈ ಒಂದು ಕಾನ್ಸೆಪ್ಟನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿದ್ದೀರಿ ಅಂತ ಎಣಿಸ್ ಅನಿಸ್ತೀನಿ. ನಿಮ್ಗೆ ಅರ್ಥ ಆಗಿಲ್ಲ ಆದರೆ ಒಂದು ಗೂಗಲ್ ಫಾರ್ಮ್ ಇದೆ ಕೆಳಗೆ, ಅದರಲ್ಲಿ ನೀವು ಪ್ರಶ್ನೆಗಳು ಕೇಳ್ಬೋದು. ಹಾಗೆಯೇ ನಿಮಗೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಬೇಕಂತಿದ್ದರೆ ಈ ಒಂದು ಗೂಗಲ್ ಫಾರ್ಮನ್ನು ಫಿಲ್ ಮಾಡಿ ಮತ್ತು ಅದರಲ್ಲಿ ನಮ್ಮ ಸಿಬ್ಬಂದಿಗಳು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಈ ಒಂದು ಕಾನ್ಸೆಪ್ಟನ್ನು ನಿಮಗೆ ಇಂಪ್ಲಿಮೆಂಟ್ ಮಾಡಬೇಕಾದ್ರೂ ನಿಮಗೆ ಡೌಟ್ ಇದ್ದರೆ ಈ ಒಂದು ಗೂಗಲ್ ಫಾರ್ಮನ್ನು ಫಿಲ್ ಮಾಡಿ ನಮಗೆ ಕನೆಕ್ಟ್ ಆಗಿ ನಾವು ನಿಮಗೆ ಗೈಡೆನ್ಸ್ ಕೊಡ್ತೀವಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನಿಮಗೆ ತುಂಬ ಒಂದು ವಿಷಯಗಳು ಅರ್ಥ ಆಗಿದೆ ಅಂತ ಎಣಿಸ್ತೀನಿ. ಧನ್ಯವಾದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.